ಅಲ್ಲಲ್ಲಿ.
ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ. ಓ ಲಲ್ಲ, ನೀ ಲಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಅವಳಲ್ಲಿ ಇವನಿಲ್ಲಿ, ಅವಳಲ್ಲಿ ಇವನಿಲ್ಲಿ, ಎದುರೆದುರು ಎಷ್ಟು ಹೊಯ್ಕೊಳದು ಪದ ಹಾಡಕ್ಕೆ ಬಿಡಲ್ಲ. ಅಲ್ಲಲ್ಲಿ ದಾರಿಗೆ ಹೋಗೋರಿಗೆ ಮಾವ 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 ಅಂತ ಕರೆದ್ರ ಮಗನ ಚಪ್ಪಲಿ ಚಪ್ಪಲಿ ತಗೊಂಡು ಹೊಡಿತಾರಲ್ಲಿ. ಅಲ್ಲಲ್ಲಿ ನಿನ್ನನ್ನ ಇಷ್ಟಕ್ಕೆ ಏನಂತ ತಿಳ್ಕೊಂಡಿದ್ದೆ? ನೀನೇನು ನನ್ನ ತಂಗಿನ ಕೊಟ್ಟಿದ್ದೆ, ಇಲ್ಲ ಏನು ಮಗಳನ್ನ ಕೊಟ್ಟಿದ್ದೆ, ಇಲ್ಲ ಅಕ್ಕಂತ ಕೊಟ್ಟಿದ್ದೆ? ಮಾವ ಅಂತ ಕರೆ. ನೀವು ಏನಿದ್ರು ನಮ್ಮ ಇಬ್ಬರು, ನೀವಿಬ್ಬರು ಶತ್ರುಗಳಲ್ಲಿ ನನಗೆ ಶತ್ರುಗಳು ನೀವು. ಶತ್ರುಗಳು.
ಆಗೋದೋಯ್ತು ಹೋಗೋದೋಯ್ತು ನರ್ಸ್ಯಾ, ನಮ್ಮಿಬ್ರದಂತ್ರ ಮದುವೆ ಆಗದ.
ಹಾ.
ಈಗಿನ ನಿನ್ನ ಸ್ವಂತ ತಂಗಿ ಅಂತ ತಿಳ್ಕೊ.
ತಂಗಿ, ತಂಗಿ ಅಂತ ಕರೆಯಂಗಿಲ್ಲ ಅಲ್ಲಿ.
ಮತ್ತೆ
ನಡಬರಕಳದ ಪೂಜಿ ತೆಗೆದು ತಗಿ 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 ಅಂತ ಕರಿತೀನಿ.
ನೀ ಹಿಂಗೆ ತೆಗಿ ತೆಗಿ ಅಂದಂದ್ರ ಒಳಗ್ ಕೈ ಹಾಕಿ ಹೊರಗ್ ತೆಗೆದ ಬಿಡ್ತೀನಿ.
ಏನು?
ಬಾಯೊಳಗಿನ ನಾಲ್ಗಿ.
ಹಾಕು ನೋಡ ಬಾಯಾಗ. ಬಾಯ ಸುಮ್ಮನೆ ಇರ್ತದೆ? ನಿನ್ನ ಕೈಯ ಬಾಯಾಗ ಹಾಕಿದಂದ್ರೆ ಇರ ಬರ ಜೊಲ್ಲೆಲ್ಲ ಸುರಿಸಿಬಿಡುತ್ತೆ. ಅವಾಗ
ಏ ಥೂ.
ನಕ್ಕಂತ ಕುಂದಿರ್ಕಂತೆ ಮೂಲೆಯಲ್ಲಿ.
ನಿನಗ ವರ್ಷ ಬರ್ತಿದ್ನ ನಾ ಯಾಕ್ ನಿನಗ?
ನನಗೆ ವರ್ಷಕ್ಕ ನೀನು.
ಅಲ್ಲ ನರಸಪ್ಪಣ್ಣ, ನಾ ಏನ್ ನಿನಗ ಮದುವೆಯಾಗಿ ಓಡ್ ಬಂದಿಲ್ಲ.
ಹಾ.
ಬರೀ ಮದುವೆ ಆಗ್ತೀನಿ ಅಂತೇಳಿ ಮಾತು ಕೊಟ್ಟಿನ ಅಷ್ಟೇ. ಅಷ್ಟಕ್ಕ ಹೊಯ್ಕೋತ ಬಂದಿಲ್ಲ ಯಾಕ?
ನೀನು ಮದುವೆ ಆಗಿ ಓಡಿ ಹೋದ್ರೆ ನನಗೆ ಚಿಂತೆ ಇರ್ಲಿಲ್ಲ.
ಹಾ.
ಮದುವೆ ಆಗ್ತೀನಂತ ಹೇಳಿ ಮೋಸ ಮಾಡಿದೆಲ್ಲ, ಅದಕ್ಕೆ ನನಗೆ ಇದಾಗ ಅಲ್ಲ, ಉಣಾಕ ಕುಂದಿರಿಸಿ ಎದಿಗೆ ಒದ್ದಂಗ ಆಗ್ಬಿಟ್ಟದರೆ ನಮ್ಮ ನಿಮ್ಮಿಬ್ಬರು ಮದುವೆ ಆಗೋದು ನೋಡಿ.
ಹೋಗ್ಲಿ ಬಿಡು, ಈಗ ಹೆಂಗೂ ಹೇಳ್ಯಾರಲ್ಲ ಯಜಮಾನ್ರು.
ಏನು? ಏನಂತ?
ತಂಗಿ, ನಾನ್ ನಿನಗೆ ಇನ್ನು ಮುಂದೆ ತಂಗಿ ಸಾಮಾನಲ್ಲ, ತಂಗಿ ಸಮಾನ.
ಮತ್ತೆ ಅದೇ ಹೇಳ್ತಲ್ಲ, ತಂಗಿ ತಂಗಿ ಅಂತ.
ಹಾ, ಅದಕ್ಕ ಇನ್ನು ಮುಂದೆ ನಿನಗೆ ಪರ ಹೆಣ್ಮಕ್ಳು ಅಂದ್ರೆ ತಂಗಿ ಸಮಾನ. ಏನು, ನಾ ಏನು ಮೊದಲು ನಂಗೆ ಬರೀ ಸುಂದ್ರಿ ಅಲ್ಲ, ಶ್ರೀಮತಿ ಸುಂದ್ರುಬಾಯಿ. ಸ್ವಲ್ಪ ಚಲೋತ್ನಾಗ ಮಾತಾಡೋದ್ ಕಲಿ.
ಸ್ವಲ್ಪ ಚಲೋತ್ನಾಗ ಶಿಶು ಇಡು.
ಶ್ರೀಮತಿ ಸುಂದರಿ.
ಹ್ಮ್.
ಅವನ ಮದುವೆ ಆದ ಮೇಲೆ ಶ್ರೀಮತಿ. ಮದುವೆ ಆಗ್ಲಾರ ಮುಂಚೆಗೆ ನಾವು ನೀನು ಚಿಕ್ಕಂದ ಆಡಿದಿವಲ್ಲ, ಅವಾಗ ಎಲ್ಲಿಗೆ ಹೋಗಿತ್ತು ಇದು ಶ್ರೀಮತಿ?
ಅದೇನು ಆಗೋದಾಯ್ತು ಹೋಗೋದಾಯ್ತು, ಅದೆಲ್ಲ ಬಿಟ್ಬಿಡು.
ಹಾ.
ಏನ್ ಮಾಡಿದ್ದು ಗಂಡ ಆದವ ಒಳ ಕಂಡು ಹೋಗ್ಬೇಕು.
ಹಾ.
ಅದಕ್ಕಂತಾರ ಹಾಲು ಜೇನಿ ಅಂತಾರ ನಮ್ಮ ಸಂಸಾರ. ಅದೆಲ್ಲ ಬಿಟ್ಬಿಡು, ಹಿಂದಿಂದೆಲ್ಲ ಮರ್ತು ಬಿಡು ನರ್ಶ.
ಹಾ.
ಹೌದು, ಈಗ ಏನ್ ಮಾಡವ ಮುಂದೆ?
ಹಾ. ನಾನು ಏನು ಮಾಡವ?
ಇಲ್ಲ, ಉದ್ಯೋಗ ಏನಾರು ಹುಡ್ಕೊಂಡು ಏನಂದೆ?
ಅದೇ ಉದ್ಯೋಗ ಐತಲ್ಲ.
ಯಾವುದು?
ನಮ್ಮ ದೇವಣ್ಣ ಮಾಸ್ಟರ್ ಮುಂದೆ ನಾಟಕ ಆಡಿಸ್ತಾನಂತ, ಆ ದೇವಣ್ಣ ಮಾಸ್ಟ್ರಿಂದ ಓದ್ತೀನಿ. ಆತ ಯಾವುದೋ ಒಂದು ಪಾತ್ರ ಕೊಡ್ತಾನ, ಆ ಪಾತ್ರ ಕೊಡ್ಲಕ್ಕೂ ಸರಿ, ಯಾವ್ದಾನ ಒಂದು ಗೇಟಿಗೆ ನಿಂತು ಟಿಕೆಟ್ ತಗದ್ ಕೆಲಸನಾದ್ರೂ ಕೊಡ್ತಾನೆ ದೇವಣ್ಣ ಮಾಸ್ಟರ್.
ಹಾ. ಅಂದ್ರ ನಾಟಕ ಕಂಪ್ನ್ಯಾಗ ಸೇರ್ಕೋಬೇಕು ಅಂತ ಮಾಡಿ ಅನ್ನಂಗಾತ.
ಹ್ಞೂ. ಮತ್ತೆ ಇನ್ನೇನು ಮಾಡೋದೈತಿ? ನಾಟಕದಾಗ ನಿಂದ ಬಿದ್ದೆ ಹಾಳಾದೆ, ಅದಕ್ಕೆ ನಾಟಕ ಕಂಪನಿಗೆ ಸೇರಿದ್ರೆ ಅದೇ ಆಗ್ತದೆ. ಮತ್ತೆ ನಮ್ಮ ಪದವಿ ನನ್ನಲ್ಲಿ ಇಲ್ಲ.
ಅದಾವಿಲ್ಲ. ಬಸ್ ಚಾರ್ಜ್
ದಸ್ತಿ ಐತಿ. ಏನಿದು?
ಐತಿಲ್ಲ ಅದಾರ.
ಅಣ್ಣವ್ರು ಕುಂತಾರಲ್ಲ, ಅಣ್ಣವ್ರು ಏ ಅಯ್ಯ ಅಪ್ಪಯ್ಯ ಧರ್ಮನೇ ತಾಯಿ ತಂದೆ ಹಸಿವೆಯನ್ನು ತಾಳಲಾರೆ ನೀಡೆ ಅಂತ ಬೇಡ್ಕೊಂತೀನಿ.
ಹ್ಮ್.
ಅಣ್ಣವ್ರು ಮನಸ್ಸು ಮಾಡಿ ಒಬ್ಬರು 10 ರೂಪಾಯಿ ಕೊಡ್ತಾರೆ, ಒಬ್ಬರು 100 ರೂಪಾಯಿ. ನಮ್ಮ ಚಂದ್ರಣ್ಣ ಕುಂತಾನ ಅಲ್ಲಿಗೆ 500 ರೂಪಾಯಿ ಕೊಡ್ತಾನ. ತಗೊಂಡು ಬಸ್ಸಿಗೆ ಅಲ್ಲಿಗೆ ಅದು ಹೋಗ್ಬಿಡ್ತೀನಿ.
ಏ ಮಾರಾಯ, ಭಾಳ ಗೊರ್ಗಾಕತ್ತಾನ. ಅವನ ಕೈಯಾಗ ಏನಾರ ಒಂದು 10 ರೂಪಾಯಿ ಒಂದು ಕೊಡು, ಹೋಗ್ತಾನ.
ತಗೋ ನರ್ಸ್ಯ, ಬಸ್ಸಿನ ಚಾರ್ಜ್ ಕೊಡ್ತೀನಿ, ತಗೊಂಡು ಹೋಗು.
ಬಾಬಾ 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 ಬಾಬಾ, 50 ರೂಪಾಯಿ, 50 ರೂಪಾಯಿ ಕೊಟ್ರ ನನಗೆ ಇವ್ರು ಮಹಾರಾಜ್ ಕಂಡಂಗೆ ಕಾಣ್ತಾರೆ, ಆಕೆ ನಮ್ಮ ದುರ್ಗಮ್ಮವ್ವ ಕಂಡಂಗೆ ಕಾಣಾಗತ್ತ.
ಆಗತ್ ನೋಡು. ಹ್ಮ್.
ಅಲ್ಲಲ್ಲೇ ನರಾರಿ, 50 ರೂಪಾಯಿಗೆ ಯಾವ ಊರಿಗೆ ಹೋಗಲಿ?
ಏಪ್ಪ ಮಾರಾಯ, ಹೊತ್ತಾಗೈತಿ, ನಮ್ದು ಮದುವೆ ಆಗೈತಿ, ಅರ್ಜೆಂಟ್ ಐತಿ ನೋಡು, ಹೋಗ್ತಿಲ್ಲ ಈಗ.
ಹಾಂ. ಅಲ್ಲ, ಹೋಗಂತಿಗೆಲ್ಲ 50 ರೂಪಾಯಿದಾಗ ಯಾವ ಊರಿಗೆ ಹೋಗಲಿ ನಾನು?
ಒಬ್ಬ
ಸರಿ, 50 ರೂಪಾಯಿದಾಗ ನನ್ನ ಹೆಂಡತಿಯರು ಊರು ಇಲ್ಲೇ ಹೊಸಪೇಟೆ ಐತಿ.
ದಾರ.
ಹೊಸಪೇಟೆಗೆ ಹೋದ್ರೂ 50 ರೂಪಾಯಿ ಟಿಕೆಟ್ ಐತಿ.
ಏ ಮಾತ್ ಕೇಳು.
ಇಲ್ಲ ನನ್ನೂರು ವೆಂಕಟಾಪುರ ಐತಿ, ವೆಂಕಟಾಪುರಕ್ಕೆ ಹೋಗೋಕ್ಕೂ 50 ರೂಪಾಯಿ ಸಾಲಾಗಂಗಿಲ್ಲ.
ಹ್ಮ್.
ಇಲ್ಲಿಗ ನಾಟಕ ಮುಗೀತದ, ನಾಟಕ ಮುಗಿದು ಬಸ್ ಸ್ಟ್ಯಾಂಡಿಗೆ ಹೋಗ್ತೀನಿ.
ಹಾ.
ಹ್ಞೂ, ನಮ್ಮನ್ನು ಚಿಣಿ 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 ಅಂತ ಮಳೆ ಬರಕತ್ತದ.
ಅಂದ್ರ
ಮಳೆ ಸೋಷನ್ ಚಳಿ ಬಿಡ್ತದನು.
ಹಾ.
ಒಂದು ಚಾ, ಒಂದು ಸಿಗರೇಟ್, ಒಂದು ಚಾ ಸಿಗರೇಟಿಗೆ 30 ರೂಪಾಯಿ ಹೋಗ್ತದೆ. ಉಳಿದದ್ದು 20 ರೂಪಾಯಿ ತಗೊಂಡು ಯಾವ ಊರಿಗೆ ಹೋಗ್ಲಿ ಹೇಳು?
ಅಲ್ಲ, ನೀನ್ ಒಬ್ಬನ ಮೇಲೆ ಹೋಗ್ಬೇಕಂತ ಮಾಡಿ ಏನ? ಅಷ್ಟೊತ್ತು ದಾರಿ ಐತಿ, ದಾರಿ ರಗಡ ಮಂದಿ ಸಿಗ್ತಾರ, ಭಿಕ್ಷೆ ಬೇಡಕಂತ ನಿಂತೀನಿ. ನಾ ನಿನಗೆ ರಗಡ ಊರಿಗೆ ಹೋಗೋ ಮಟ್ಟ ರೊಕ್ಕ ಅದಾವ ಏನ? ರೈಟ್ ಹೇಳ.
ರೈಟ್ ಹೇಳ.
ರೈಟ್ ಹೇಳ.
ಹೋಗ ಮುಂದೆ ಒಂದು ಪದ ನಾಡ ಹೋಗ.
ಹೋಗ್ಬೇಕಾಗತ್ತ.
ಬಿಟ್ಟು ಒಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂಬಳ್ಳಿ, ಬಿಟ್ಟು ಒಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂಬಳ್ಳಿ, ಏನು ತಿಳಿದಾಗ ಒಂಟಿ ಮಳ್ಳಿ, ಏನು ತಿಳಿದಾಗ ಒಂಟಿ ಮಳ್ಳಿ, ಗೆಳತಿ ಅಂಗಳಕ್ಕ ಬರವಲ್ಲಿ, ನನ್ನ ಅಂಗಳಕ್ಕ ಬರವಲ್ಲಿ.
ಅಕ್ಷಯ, ಹೋಗ್ ಹೋಗ್ತಿ.
ಬಾಯ್. ಅಲ್ಲ ಸುಂದ್ರಿ, ಇಷ್ಟೆಲ್ಲ ಮಾಡಿದ್ವಿ, ಮತ್ತೆ ಈ ಚಾನ್ಸ್ ಯಾವಾಗ ಸಿಗ್ತದೋ ಸಿಗಂಗಿಲ್ಲ ಗೊತ್ತಿಲ್ಲ. ಈ ಚಾನ್ಸ್ನಾಗ ಇಬ್ಬರನ್ನು ಖುಷಿ ಪಡ್ಸಕ್ಕ ಒಂದು ಸಾಂಗನ ಹಾಕಲ್ಲ.
ಆಯ್ತು, ಸಾಂಗ್ ಆಡ್ತೀವಿ. ಊಟ ಮುಗಿಸ್ಕೊಂಡು ಸಾಂಗ್ ಮುಗಿಗಳಿಗೆ ಹೋಗ್ಬಿಡ್ಬೇಕು. ಫಸ್ಟ್ ನೈಟ್ಗೆ ಹೋಗ್ಬಿಡ್ತೀವಿ.
Right, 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 okay.